ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ಮಾರ್ಚ್ ಮೂವತ್ತರಂದು ಅಂದರೆ ನಮಗೆ ಶನಿವಾರ ಪಂಚಮಿ ಇದೆ. ಹಾಗಾಗಿ ವಾರಾಹಿ ದೇವಿಯನ್ನು ನೆನೆದು ಪಂಚಮಿ ದಿನ ಸಾಯಂಕಾಲ ನೀವು ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚೋ ಸಮಯದಲ್ಲಿ ಈ ಮಂತ್ರವನ್ನು ಐದು ನಿಮಿಷಗಳ ಕಾಲ ನೀವು ಹೇಳ್ಕೊಳ್ಳೋದ್ರಿಂದ ಈ ಮಂತ್ರ ತುಂಬಾ ಪವರ್ಫುಲ್. ಹಾಗಾಗಿ ವಾರಾಹಿ ದೇವಿಯನ್ನು ನೆನೆದು ಈ ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಕಷ್ಟಗಳು ಈ ಮಂತ್ರ ಮುಗಿಯೋ ಒಳಗೆ ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಮಂತ್ರ ಯಾವುದು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಹುಣ್ಣಿಮೆ ಮತ್ತು ಅಮಾವಾಸ್ಯೆಯ ನಂತರ ಐದನೇ ದಿನವನ್ನು ನಾವು ಪಂಚಮಿ ತಿಥಿ ಅಂತ ಕರೀತೀರಿ. ಈ ದಿನವನ್ನು ವಾರಾಹಿ ಅಮ್ಮನಿಗೆ ಮಂಗಳಕರವೆಂದು ಕೂಡ ಪರಿಗಣಿಸಲಾಗುತ್ತೆ. ದುಷ್ಟ ಕಣ್ಣುಗಳು ಮತ್ತು ಮಾಟ ಮಂತ್ರದಂತಹ ಬಾಹ್ಯ ಶತ್ರುಗಳಿಂದ ಮತ್ತು ಕೋಪ, ಕಾಮ ಮತ್ತು ದುರಾಸೆಯಂತಹ ಆಂತರಿಕ ಶತ್ರುಗಳಿಂದ ನಿಮ್ಮನ್ನು ರಕ್ಷಿಸಲು ಶಕ್ತಿ ದೇವಿ ಅಂದರೆ ದೇವರು ಅಂತಂದರೆ ಅದು ವಾರಾಹಿ ಅಮ್ಮ. ವಾರಾಹಿ ದೇವಿಯನ್ನು ಮನೆಯಲ್ಲಿ ಪೂಜಿಸೋದ್ರಿಂದ ನಿಮ್ಮ ಏನು ಕಷ್ಟಗಳಿದೆ, ಸಾಲದ ಬಾಧೆ ಇರ್ಬೋದು ಅಥವಾ ಕೋರ್ಟ್ ಕೇಸ್ ಆಗ್ಬೋದು ಅಥವಾ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇಲ್ಲದೆ ಇರ್ಬೋದು ಅಥವಾ ಮಕ್ಕಳ ಮಾತು ಕೇಳದೆ ಇರ್ಬೋದು ಅಥವಾ ಅನಾರೋಗ್ಯದ ಸಮಸ್ಯೆ ಇರ್ಬೋದು, ಏನೇ ಸಮಸ್ಯೆ ಇದ್ದರೂ ಈ ಪಂಚಮಿ ದಿನ ನೀವು ಸಾಯಂಕಾಲ ಪೂಜೆ ಮಾಡಿ ಈ ಮಂತ್ರವನ್ನು ಹೇಳೋದ್ರಿಂದ ನಿಮ್ಮ ಏನು ಕಷ್ಟಗಳಿದೆ ಆ ಕಷ್ಟಗಳಿಂದ ಹೊರಬರ್ಬೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮಾರ್ಚ್ ಮೂವತ್ತನೇ ತಾರೀಕು ಅಂದರೆ ಶನಿವಾರ ಸಾಯಂಕಾಲ ನೀವು ಐದು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಈ ರೀತಿಯಾಗಿ ಪೂಜೆ ಮಾಡಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಏನಾದರೂ ವಾರಾಹಿ ದೇವಿಯ ಫೋಟೋ ಅಥವಾ ವಿಗ್ರಹ ಇತ್ತು ಅಂದರೆ ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಮಣೆ ಇಟ್ಟು ಮಣೆ ಮೇಲೆ ಒಂದು ಅರಿಶಿಣದ ಬಟ್ಟೆಯನ್ನು ಹಾಕಿ ಅದರ ಮೇಲೆ ನೀವು ದೇವಿಯನ್ನು ಪ್ರತಿಷ್ಠಾಪನೆ ಮಾಡಬೇಕಾಗತ್ತೆ. ನೀವು ಈ ರೀತಿಯಾಗಿ ಪ್ರತಿಷ್ಠಾಪನೆ ಮಾಡಿದ್ಮೇಲೆ ನೀವು ಫೋಟೋಗೆ ಅರಿಶಿಣ, ಕುಂಕುಮ, ಹೂಗಳಿಂದ ನೀವು ಅಂದರೆ ಅದರಲ್ಲೂ ನಿಮಗೆ ಸುಗಂಧ ಭರಿತ ಹೂಗಳು, ಸಂಪಿಗೆ ಹೂವು ಆಗ್ಬೋದು, ಮಲ್ಲಿಗೆ ಹೂವು ಆಗ್ಬೋದು ಅಥವಾ ರೋಸಿಂದ ನೀವು ಅಲಂಕಾರ ಮಾಡ್ಕೊಬೇಕಾಗತ್ತೆ. ಇನ್ನು ನೈವೇದ್ಯ ಅಂತ ಬಂದರೆ ಗೆಣಸು ಹಾಗೆಯೇ ಪಾನಕ ಬಹಳ ಪ್ರೀತಿ, ಹಾಗಾಗಿ ನೈವೇದ್ಯವಾಗಿ ಇಡಬೇಕಾಗತ್ತೆ. ಇನ್ನು ನೀವು ಈ ದಿನ ಅಕಸ್ಮಾತ್ ನಿಮಗೆ ವಾರಾಹಿ ದೇವಿಯ ಫೋಟೋ ಇಲ್ಲ, ವಿಗ್ರಹ ಇಲ್ಲ ಅನ್ನೋರು ಒಂದು ತುಪ್ಪದ ದೀಪವನ್ನು ಹಚ್ಚಿ ದೀಪದಲ್ಲಿ ಅಮ್ಮನನ್ನು ನೀವು ಪ್ರತಿಷ್ಠಾಪನೆ ಮಾಡ್ಕೊಬೇಕಾಗತ್ತೆ. ನಂತರ ಸ್ವಲ್ಪ ಹೂವು ಮತ್ತು ಅಕ್ಷತೆಯನ್ನು ನೀವು ಕೈಯಲ್ಲಿ ತಗೊಂಡು, ಕೆಂಪು ಅಕ್ಷತೆಯನ್ನು ಕೈಯಲ್ಲಿ ತಗೊಂಡು ನೀವು ಸಂಕಲ್ಪ ಮಾಡ್ಕೊಬೇಕಾಗತ್ತೆ. ನಿಮಗೆ ಏನು ಕಷ್ಟ ಇದೆ ಆ ಕಷ್ಟನ ಪರಿಹಾರ ಮಾಡ್ಕೊಳ್ಳೋಕ್ಕೆ ನಾವು ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೂ ಮೊದಲು ಸಂಕಲ್ಪ ಮಾಡ್ಕೊಬೇಕಾಗತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಮೊದಲು ನಿಮಗೇನು ಕಷ್ಟ ಇದೆ ನಿಮ್ಮ ಹೆಸರನ್ನು ಹೇಳ್ತಿ, ನಿಮ್ಮ ಗೋತ್ರ ಮತ್ತು ಹಾಗೆಯೇ ನಿಮ್ಮ ರಾಶಿ ನಕ್ಷತ್ರವನ್ನು ಹೇಳ್ತಾ ನೀವು ಸಂಕಲ್ಪ ಮಾಡ್ಕೊಬೇಕಾಗತ್ತೆ. ನನಗೆ ಈ ಥರ ಕಷ್ಟ ಇದೆ, ಈ ಕಷ್ಟನೆಲ್ಲ ಬಗೆಹರಿಸಮ್ಮ ಅಂತ ನೀವು ಹೂವು ಮತ್ತು ಅಕ್ಷತೆಯನ್ನು ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ನೀವು ಆ ಏನು ಅಕ್ಷತೆ ಇರುತ್ತಲ್ಲ ಅದನ್ನು ದೀಪ ಮತ್ತು ಹೂವನ್ನು ದೀಪಕ್ಕೆ ಸಮರ್ಪಣೆ ಮಾಡಿ. ಫೋಟೋ ಇತ್ತು ಅಂದರೆ ಫೋಟೋ ಮುಂದೆ ಕೂಡ ನೀವು ಸಮರ್ಪಣೆ ಮಾಡ್ಬೋದು. ಎಲ್ಲರಿಗೂ ಗೊತ್ತಿರುವ ಹಾಗೆ ವಾರಾಹಿ ದೇವಿಗೆ ಪಂಚಮಿ, ಅಷ್ಟಮಿ ಹಾಗೇನೆ ಅಮಾವಾಸ್ಯೆ ಹುಣ್ಣಿಮೆಗಳು ತುಂಬಾ ವಿಶೇಷ ದಿನಗಳು ಅಂತ. ಹಾಗಾಗಿ ನೀವು ಸಾಯಂಕಾಲ ಈ ರೀತಿಯಾಗಿ ಪೂಜೆ ಮಾಡ್ಕೊಳ್ಳೋದ್ರಿಂದ ಖಂಡಿತ ನಿಮ್ಮ ಏನು ಕಷ್ಟಗಳಿದೆ ಆ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ನೀವು ಪೂಜೆ ಎಲ್ಲ ಆದ ನಂತರ ಒಂದು ಐದು ನಿಮಿಷಗಳ ಕಾಲ ನೀವು ವಾರಾಹಿ ದೇವಿಯನ್ನು ನೆನೆದು ನೀವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಈ ದಿನ ನೀವು ವಾರಾಹಿ ದೇವಿಯ ಮಂದಿರ ಅಂದರೆ ದೇವಸ್ಥಾನ ಏನಾದರೂ ಹತ್ರ ಇತ್ತು ಅಂತಂದರೆ ನೀವು ದೇವಸ್ಥಾನಕ್ಕೂ ಕೂಡ ಹೋಗ್ಬೋದು. ಇಲ್ಲ ಅಂತಂದರೆ ಮನೆಯಲ್ಲೇ ಕೂತ್ಕೊಂಡು ನೀವು ವಾರಾಹಿ ದೇವಿಯನ್ನು ನೆನೆದು ನೀವು ಒಂದು ಚಾಪೆ ಮಣೆ ಹಾಕ್ಕೊಂಡು ಕೂತ್ಕೊಂಡು ಈ ಮಂತ್ರವನ್ನು ವಾರಾಹಿ ದೇವಿನ ನೆನೆದು ನಿಮ್ಮ ಕಷ್ಟಗಳೇನಿದೆ ಆ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು, ಅಮ್ಮ ನನಗೆ ಈ ಥರ ಕಷ್ಟ ಇದೆ, ನನ್ನ ಕಷ್ಟಗಳನ್ನೆಲ್ಲ ಬಗೆಹರ್ಸಮ್ಮ ಅಂತ ನೀವು ಅಮ್ಮನ ಹತ್ರ ಕೇಳಿಕೊಂಡು ಈ ಮಂತ್ರವನ್ನು ಐದು ನಿಮಿಷಗಳ ಕಾಲ ಹೇಳಿ. ಮತ್ತು ಇನ್ನೊಂದು ಐದು ನಿಮಿಷ ನೀವು ಅಲ್ಲೇ ಕೂತ್ಕೊಂಡು ಅಮ್ಮನನ್ನು ನೋಡ್ತಾ ನೀವು ಅಮ್ಮನನ್ನು ಜ್ಞಾಪಕ ಮಾಡಿಕೊಂಡು, ಅಂದರೆ ಅಮ್ಮನ ಪ್ರತಿಬಿಂಬವನ್ನು ನೀವು ನೆನೆಸ್ಕೊಂಡು ನೀವು ಅಲ್ಲಿ ಒಂದು ಐದು ನಿಮಿಷ ದೇವ್ರ ಮನೇಲೇ ಕೂತ್ಕೊಬೇಕಾಗತ್ತೆ. ಈ ಮಂತ್ರವನ್ನು ನೀವು ಒಂದು ಬುಕ್ಕಲ್ಲಾದರೂ ಬರ್ಕೊಬೋದು, ಇಲ್ಲ ಅಂದರೆ ಮೊಬೈಲಲ್ಲಿ ನೋಡಿಕೊಂಡು ಹೇಳ್ಕೊಬೋದು ಸ್ನೇಹಿತರೆ. ಆದರೆ ಬುಕ್ಕಲ್ಲಿ ಬರ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ದೇವ್ರ ಮನೇಲಿ ಒಂದು ಈ ಮಂತ್ರಗಳಿಗೆ ಅಂತಲೇ ಒಂದು ಬುಕ್ ಇಟ್ಟು ಎಲ್ಲ ಮಂತ್ರಗಳನ್ನು ಬುಕ್ಕಲ್ಲಿ ಬರ್ಕೊತಾ ಇರಿ, ನಿಮಗೆ ಹೇಳೋದಕ್ಕೆ ತುಂಬಾ ಈಸಿ ಆಗುತ್ತೆ ಅಂತ. ಮಂತ್ರ ಹೀಗಿದೆ ನೋಡಿ, ಸ್ಕ್ರೀನ್ ಮೇಲೆ ಬರ್ತದೆ. ಈ ಮಂತ್ರವನ್ನು ನೀವು ಐದು ನಿಮಿಷಗಳ ಕಾಲ ಹೇಳ್ಬೇಕಾಗತ್ತೆ. ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಹೇಳಿದ್ರೆ ಖಂಡಿತ ವಾರಾಹಿ ದೇವಿ ಒಳ್ಳೇದು ಮಾಡ್ತಾಳೆ, ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ವಾರಾಹಿ ದೇವಿಯ ಮಂತ್ರವನ್ನು ಐದು ನಿಮಿಷಗಳ ಕಾಲ ಹೇಳಿ ಸ್ನೇಹಿತರೆ. ಓಂ ಶ್ರೀಂ ಹ್ರೀಂ ಭಗವತೆ ವಾರಾಹಿ ದೇವಿ ನಮಃ. ಓಂ ಶ್ರೀಂ ಹ್ರೀಂ ಭಗವತೆ ವಾರಾಹಿ ದೇವಿ ನಮಃ. ಓಂ ಶ್ರೀಂ ಹ್ರೀಂ ಭಗವತೆ ವಾರಾಹಿ ದೇವಿ ನಮಃ. ತುಂಬಾ ಸಿಂಪಲ್ ಇದೆ, ತುಂಬ ದೊಡ್ಡದಿಲ್ಲ ಸ್ನೇಹಿತರೆ, ತುಂಬಾ ಚಿಕ್ಕದಿದೆ ಮಂತ್ರ. ಇದನ್ನು ಒಂದು ಐದು ನಿಮಿಷಗಳ ಕಾಲ ನೀವು ಕಣ್ಮುಚ್ಕೊಂಡು ವಾರಾಹಿ ದೇವಿಯನ್ನು ನಿಮ್ಮ ಮನಸ್ಸಲ್ಲಿ ನೆನೆದು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊತ ಈ ಮಂತ್ರವನ್ನು ಹೇಳೋದ್ರಿಂದ ನೀವು ಈ ಮಂತ್ರ ಐದು ನಿಮಿಷ ಮುಗಿಯೋದ್ರೊಳಗಡೆ ನಿಮ್ಮ ಕಷ್ಟಗಳು ಬಗೆಹರಿತವೆ ಅಂತಲೇ ಹೇಳ್ಬೋದು. ಹಾಗಾಗಿ ವಾರಾಹಿ ದೇವಿ ಈ ಪಂಚಮಿ, ಅದರಲ್ಲೂ ನಿಮಗೆ ಈ ಸರಿ ಶನಿವಾರ ಬಂದಿದೆ, ಖಂಡಿತ ಈ ಮಂತ್ರವನ್ನು ಹೇಳ್ಕೊಳ್ಳಿ, ನಿಮ್ಮ ಕಷ್ಟಗಳೆಲ್ಲ ಬಗೆಹರಿಸ್ಕೊಳ್ಳಿ. ಮನೇಲಿಲ್ಲ ಈಗ ಹೊರಗಡೆ ಇದ್ದೀನಿ ಮೇಡಮ್, ಏನು ಮಾಡಬೇಕು ಅನ್ನೋರಾದರೆ ಅಲ್ಲೇ ನೀವು ಈ ಮಂತ್ರವನ್ನು ಹೇಳ್ಕೊಳ್ಳಿ. ಮನೇಲಿದ್ದರೆ ನೀವು ದೇವ್ರ ಮನೇಲಿ ಕೂತ್ಕೊಂಡು ಪೂಜೆ ಮಾಡಿ ನಂತರ ಮಂತ್ರ ಹೇಳ್ಬೋದು. ಆದರೆ ಹೊರಗಡೆ ಇರೋರು ನಿಮಗೆ ಪೂಜೆ ಮಾಡೋದಕ್ಕೆ ಅವಕಾಶನೇ ಇರಲ್ವಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಹೊರಗಡೆನೂ ಎಲ್ಲಿರ್ತೀರೋ ಅದೇ ಜಾಗದಲ್ಲಿ ಸಾಯಂಕಾಲ ಆಗ್ಬೋದು, ಅಥವಾ ನಿಮಗೆ ಸಾಯಂಕಾಲ ತುಂಬ ಬ್ಯುಸಿ ಇದ್ದೆ ಹೇಳ್ಕೊಳಕ್ಕಾಗಲ್ಲ ಅನ್ನೋರು ರಾತ್ರಿ ಮಲಗೋ ಸಮಯದಲ್ಲೂ ಕೂಡ ನೀವು ಈ ಮಂತ್ರವನ್ನು ನೀವು ಐದು ನಿಮಿಷಗಳ ಕಾಲ ಹೇಳ್ಕೊಂಡು ನೀವು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ವಾರಾಹಿ ದೇವಿಯನ್ನು ಬೇಡ್ಕೊಂಡು ನೀವು ನಂತರ ಮಲಗಬೇಕಾಗತ್ತೆ. ಈ ರೀತಿ ಕೂಡ ಮಾಡ್ಬೋದು. ಇಲ್ಲ ಅಂತಂದರೆ ನೀವು ಗೋಧೂಳಿ ಸಮಯದಲ್ಲಿ ದೀಪ ಹಚ್ಚೋ ಸಮಯದಲ್ಲಿ ಕೂಡ ಈ ಮಂತ್ರವನ್ನು ಹೇಳ್ಕೊಂಡು ನೀವು ಪೂಜೆ ಮಾಡಿ ಬೇಡ್ಕೊಬೋದು ಸ್ನೇಹಿತರೆ. ನಿಮಗೆ ಎರಡು ಆಪ್ಷನ್ನು ಇದೆ. ಹೊರಗಡೆ ಇರೋರಿಗೆ ಈಗ ಏನು ಮಾಡೋದಕ್ಕೆ ಆಗೋದೇ ಇಲ್ಲ ಅನ್ನೋರು ರಾತ್ರಿ ಮಲಗೋ ಸಮಯದಲ್ಲೇ ಹೇಳ್ಕೊಳ್ಳಿ.
ಮನೇಲಿರೋರಾದರೆ ನೀವು ಸಾಯಂಕಾಲ ದೀಪ ಹಚ್ಚೋ ಸಮಯದಲ್ಲಿ ಹೇಳ್ಕೊಬೋದು. ವಾರಾಹಿ ದೇವಿ ಎಷ್ಟೊಂದು ಜನಕ್ಕೆ ಒಳ್ಳೇದು ಮಾಡಿದ್ದಾಳೆ ಸ್ನೇಹಿತರೆ. ಹಾಗಾಗಿ ನೀವು ಕೂಡ ಈ ಮಂತ್ರಗಳನ್ನು ಹೇಳ್ಕೊತ ಬನ್ನಿ, ನಿಮಗೂ ಕೂಡ ಒಳ್ಳೆಯದಾಗತ್ತೆ. ನಿಮಗೆ ಹತ್ರ ಎಲ್ಲಾದರೂ ವಾರಾಹಿ ದೇವಿಯ ಪೂಜೆ ಅಂತಂದರೆ ವಾರಾಹಿ ದೇವಿಯ ದೇವಸ್ಥಾನ ಇತ್ತು ಅಂದರೆ ಅಟ್ಲೀಸ್ಟ್ ತಿಂಗಳಿಗೋ ಎರಡು ತಿಂಗಳಿಗೋ ಒಂದ್ಸರಿ ನೀವು ಹೋಗ್ತಾ ಬನ್ನಿ, ಖಂಡಿತ ವಾರಾಹಿ ದೇವಿ ಒಳ್ಳೇದು ಮಾಡ್ತಾಳೆ. ಅದರಲ್ಲೂ ಪಂಚಮಿ ದಿನಗಳಲ್ಲಿ ಅಥವಾ ಅಷ್ಟಮಿ, ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ನಾವು ವಾರಾಹಿ ದೇವಿ ದೇವಸ್ಥಾನಕ್ಕೆ ಹೋಗೋದ್ರಿಂದ ಅಲ್ಲಿ ಹೋಮಗಳೆಲ್ಲ ನಡೀತಾ ಇರುತ್ತೆ ಸ್ನೇಹಿತರೆ. ಅಲ್ಲಿ ಹೋಗಿ ನಾವು ದೀಪವನ್ನು ಹಚ್ಚೋದು, ಅದರಲ್ಲೂ ವಿಶೇಷವಾಗಿ ತೆಂಗಿನಕಾಯಿಯಿಂದ ದೀಪ ಹಚ್ಚೋದು ತುಂಬಾ ವಿಶೇಷ. ನೀವು ಈ ಪಂಚಮಿ ದಿನ ಮನೆಗಳಲ್ಲೂ ಕೂಡ ನೀವು ಒಂದು ತುಪ್ಪದ ದೀಪ ಹಚ್ಚಿರ್ತೀರ, ಫೋಟೋ ಇರಲ್ಲ, ಮನೆಯಲ್ಲಿ ವಾರಾಹಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿ ಒಂದು ತುಪ್ಪದ ದೀಪ ಹಚ್ಚಿರ್ತೀರ. ಅದರ ಮುಂದೆ ನೀವು ಒಂದು ತೆಂಗಿನಕಾಯಿ ದೀಪವನ್ನು ಹಚ್ಬೋದು. ಒಂದು ತೆಂಗಿನಕಾಯಿ ಹೊಡೆದು ಅದರಲ್ಲಿ ನೀರು ತೆಗೆದು ಎರಡು ತೆಂಗಿನಕಾಯಿಲಿ ನೀವು ಅದನ್ನು ಅಂದರೆ ಒದ್ದೆ ಇರುತ್ತೆ ವೆಟ್ಟೆಲ್ಲ ತೆಗೆದು ನೀವು ಅದರಲ್ಲಿ ತೆಂಗಿನಕಾಯಿ ಎಣ್ಣೆ ಹಾಕಿ ನೀವು ಅತಿ ಶೀಘ್ರವಾಗಿ ನಮ್ಮ ಆಸೆ ನೆರವೇರಬೇಕು ಅಂತಂದರೆ ತೆಂಗಿನ ಎಣ್ಣೆಯಿಂದ ದೀಪ ಹಚ್ಚೋದ್ರಿಂದ ಅತಿ ಶೀಘ್ರವಾಗಿ ನಮ್ಮ ಏನು ಆಸೆ ಇರುತ್ತೋ ನೆರವೇರುತ್ತೆ ಸ್ನೇಹಿತರೆ. ಹಾಗಾಗಿ ಪಂಚಮಿ ದಿನ ನೀವು ಈ ರೀತಿಯಾಗಿ ತೆಂಗಿನಕಾಯಿ ದೀಪಾರಾಧನೆ ಕೂಡ ತುಂಬಾ ಒಳ್ಳೆಯದು, ತುಂಬ ವಿಶೇಷ ಅಂತ ಹೇಳ್ಬೋದು. ಹಾಗಾಗಿ ಅದನ್ನು ನೀವು ದೀಪ ಎಲ್ಲ ಆರಿದ್ದಾದಮೇಲೆ ನೀವು ಅದರಿಂದ ಸ್ವೀಟ್ ಏನಾದರೂ ಮಾಡಿಕೊಂಡು ಮನೆ ಮಂದಿ ಎಲ್ಲ ನೀವು ಸ್ವೀಕಾರ ಮಾಡ್ಬೋದು. ತೆಂಗಿನಕಾಯಿ ದೀಪಾರಾಧನೆ ಹೇಗೆ ಮಾಡೋದು ಅನ್ನೋದನ್ನು ಕೂಡ ವಿಡಿಯೋ ಕೂಡ ಹಾಕಿದ್ದೀನಿ, ನೀವು ಸರ್ಚ್ ಮಾಡಿದ್ರೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಎಲ್ಲರೂ ವಾರಾಹಿ ದೇವಿನ ನಂಬಿ, ಖಂಡಿತ ವಾರಾಹಿ ದೇವಿ ಒಳ್ಳೇದು ಮಾಡ್ತಾಳೆ ಅಂತ ಹೇಳ್ತಾ ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ಲರ ಪರವಾಗಿ ವಾರಾಹಿ ದೇವಿ ಹತ್ರ ನಾನು ಕೂಡ ಬೇಡ್ಕೊತೀನಿ, ಎಲ್ಲರಿಗೂ ಒಳ್ಳೇದು ಮಾಡಮ್ಮ ಅಂತ ನಾನು ಕೂಡ ವಾರಾಹಿ ದೇವಿ ಹತ್ರ ಬೇಡ್ಕೊತ. Thank you.